ಭೈರವೇಶ್ವರನಿಗೆ ನಮಿಸುತ್ತಾ, ಗಂಗಾ ವಂಶದ ಆದಿಪುರುಷನನ್ನು ಸ್ಮರಿಸುತ್ತಾ, ಕುಲಗುರು ಶ್ರೀ ಶ್ರೀ ಬಾಲಾನಂದ ಸ್ವಾಮೀಜಿಯವರ ಆತ್ಮಕ್ಕೆ ಕೃತಜ್ಞತೆ ಸಲ್ಲಿಸುತ್ತಾ, ಜಗದ ಕವಿ, ಯುಗದ ಕವಿ, ಒಕ್ಕಲಿಗರ ಸಾಂಸ್ಕೃತಿಕ ರಾಯಭಾರಿ ಕುವೆಂಪು ಅವರನ್ನು ನೆನೆಯುತ್ತಾ, ವೇದಿಕೆಯಲ್ಲಿರುವ ಆದಿಚುಂಚನಗಿರಿ ಮಠದ ಪ್ರತಿನಿಧಿಗಳಾದ ಸ್ವಾಮೀಜಿಯವರೇ, ಜನಪರ ಜಿಲ್ಲಾಧಿಕಾರಿಗಳಾದ ಲಕ್ಷ್ಮೀಕಾಂತ ರೆಡ್ಡಿಯವರೇ, ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಸಭಾಂಗಣದಲ್ಲಿರ್ತಕ್ಕಂಥ ಅತಿ ಗಣ್ಯರೇ, ನನ್ನನ್ನು ಕೆಂಪೇಗೌಡರ ವಿಚಾರವಾಗಿ ಮಾತನಾಡಲಿಕ್ಕೆ ಕರೆದಿದ್ದಕ್ಕೆ ಜಿಲ್ಲಾ ಆಡಳಿತಕ್ಕೆ ಮತ್ತು ಕೆಂಪು ಕೆಂಪೇಗೌಡ ಜಯಂತ್ಯೋತ್ಸವ ಸಮಿತಿಗೆ ಕೃತಜ್ಞನಾಗಿದ್ದೇನೆ. ಕೆಂಪೇಗೌಡರ ಬಗ್ಗೆ ಮಾತನಾಡೋಕ್ಕಿಂತ ಮುಂಚೆ ಕರ್ನಾಟಕ ರಾಜ್ಯ ಏನಾಗಿತ್ತು ಸ್ವತಂತ್ರ ಪೂರ್ವದಲ್ಲಿ ಅಂತಕ್ಕಂಥ ಒಂದು ಆ ಆತ್ಮಾವಲೋಕನವನ್ನು, ಒಂದು ಬೆಳಕನ್ನು ಚೆಲ್ಲಲಿಕ್ಕೆ ಇಷ್ಟಪಡ್ತೇನೆ. ನನಗೆ ಈ ಆಹ್ವಾನ ಬಂದ ಮೇಲೆ ಸುಮಾರು ಹದಿನೈದು ದಿನಗಳ ಕಾಲ ಸಂಶೋಧನೆ ಮಾಡಿ ಕೆಂಪೇಗೌಡರ ಬಗ್ಗೆ, ಒಕ್ಕಲಿಗರ ಬಗ್ಗೆ ಇದುವರೆಗೆ ಇರತಕ್ಕಂಥ ಗೆಜೆಟ್ಗಳು, ಪುಸ್ತಕಗಳು ಎಲ್ಲವನ್ನು ಅಧ್ಯಯನ ಮಾಡಿ ಒಂದು ಸಂಶೋಧನಾತ್ಮಕ ರೂಪದಲ್ಲಿ ಒಂದು ಲೇಖನವನ್ನು ತಯಾರು ಮಾಡಿದ್ದೇನೆ. ಆ ಲೇಖನದ ಎಲ್ಲ ಪ್ರತಿಗಳ ಪ್ರತಿಗಳನ್ನು ನಿಮಗೆ ಕೊಡ್ತೇನೆ. ನನ್ನ ಪೂರ್ತಿ ಇದೊಂದು ದಾಖಲಾಗತಕ್ಕಂಥ ಮತ್ತು ಬಲ್ಲ ವಿಚಾರಗಳನ್ನು ತಿಳ್ಕೊಳ್ತಕ್ಕಂಥ ವಿಷಯ. ಏಕೆಂತಂದ್ರೆ ಇತಿಹಾಸ ಬರೆಯುವಾಗ ಒಬ್ಬೊಬ್ಬರು ಒಂದೊಂದು ಥರ ಬರೆದಿರ್ತಾರೆ, ಯಾರು ನೋಡಿರೋದಿಲ್ಲ, ಕೇಳಿರೋದಿಲ್ಲ, ತಮ್ಮ ತಮ್ಮ ಊರಿಗೆ. ಹಾಗೆ ಕೆಂಪೇಗೌಡರ ಬಗ್ಗೆಯೂ ಕೂಡ ಆಗಿದೆ. ನಾನು ಎಲ್ಲವನ್ನು ಕೂಡ ತಾತ್ವಿಕವಾಗಿ ವಿಮರ್ಶೆ ಮಾಡಿ ಗೆಜೆಟ್ಟು, ಇಲ್ಲಿ ಜೆ ಜೆ ಬರೆದಿರ್ತಕ್ಕಂಥ ಪುಸ್ತಕ, ಸಂಶೋಧಕ ಹಾಕರಾಜೇಗೌಡರು ಬರೆದಿರ್ತಕ್ಕಂಥ ಪುಸ್ತಕ, ಇವೆಲ್ಲವನ್ನು ಕೂಡ ತುಲನೆ ಮಾಡಿ ನಾನು ಕೆಂಪೇಗೌಡರ ಬಗ್ಗೆ ನಂಬಬಹುದಾದಂತಹ ನಾನು ಒಂದು ಸಂಶೋಧನೆಯನ್ನ, ಒಂದು ಸತ್ಯವನ್ನ ಇಲ್ಲಿ ನಿರೂಪಿಸಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾವುದೇ ಜಯಂತಿಯನ್ನು ಮಾಡುವಾಗ, ಕೆಂಪೇಗೌಡರನ್ನ ವಿಮರ್ಶೆ ಮಾಡುವಾಗ ಅವನ ವ್ಯಕ್ತಿತ್ವ, ಅವನ ವಂಶ, ಅವನ ಜಾತಿ, ಅವನ ಸಾಧನೆಗಳು, ಯುವ ಪೀಳಿಗೆ ಈ ಏನೇನು ಅನುಸರಿಸಬೇಕು, ಇಂಥವೆಲ್ಲವನ್ನು ಕೂಡ ಒಂದು ಪರಾಮರ್ಶೆ ಮಾಡ್ತಕ್ಕಂಥ ಒಂದು ಸಮಯ ಇದು. ನಾಡಪ್ರಭು ಕೆಂಪೇಗೌಡ ಯಲಹಂಕ ಪ್ರಭುತ್ವ, ಯಲಹಂಕ ನಾಡೇನಿತ್ತು ಆ ಪ್ರಭುತ್ವದ ಕಿರೀಟಪ್ರಾಯವಾದಂತಹ ರಾಜ, ರಾಜ ಅಂತ ಹೇಳಿದಾಗ ಪ್ರಭು. ಕೆಂಪೇಗೌಡರಿಗಿಂತ ಮುಂಚೆ ಹದಿನಾಲ್ಕನೇ ಶತಮಾನದಿಂದ ಯಲಹಂಕ ನಾಡು ನಮ್ಮ ಯದುವಂಶಕ್ಕೆ ವರ್ಗವಾಗಿತ್ತು. ಯಾವಾಗ? ಹದಿನೆಂಟನೇ ಶತಮಾನದಲ್ಲಿ ವರ್ಗವಾಯಿತು. ಸುಮಾರು ನಾನೂರು ವರ್ಷಗಳ ಕಾಲ ಈ ಯಲಹಂಕ ಪ್ರಭುತ್ವ ಈ ನಾಡನ್ನು ಆಳಿದೆ. ಅದರಲ್ಲಿ ಕೆಂಪೇಗೌಡ ಮುಕುಟಪ್ರಿಯವಾದಂತಹ ಆ ದೊರೆ. ಕೆಂಪೇಗೌಡ ಅವನ ತಂದೆ ಕೆಂಪನಂಜೇಗೌಡ. ಈ ಕೆಂಪನಂಜೇಗೌಡರಿಗೆ ಪೂರ್ವದ ಇತಿಹಾಸ ತುಂಬಾ ದ್ವಂದ್ವ ಇದೆ. ಆದರೆ ಕೆಂಪೇನಂಜೇಗೌಡರು ಅವನ ಮಗ ಕೆಂಪೇಗೌಡ, ಒಂದನೇ ಕೆಂಪೇಗೌಡ, ನಾವೇನು ಇವತ್ತು ಜಯಂತಿನ ಆಚರಿಸ್ತಾ ಇದ್ದೀವಿ, ಆ ಕೆಂಪೇಗೌಡನ ನಂತರದ ಇತಿಹಾಸದಲ್ಲಿ ಜಾಸ್ತಿ ದ್ವಂದ್ವ ಇಲ್ಲ. ಹಾಗಾಗಿ ನಾನು ಹಿಂದಕ್ಕೆ ಹೋಗಲ್ಲ. ನಮ್ಮ ಜಿ ಟಿ ದೇವೇಗೌಡರು ಹೇಳಿದ್ರು ತಮಿಳುನಾಡಿನಿಂದ ಬಂದವರು ಅಂತ, ಅದ್ರ ಬಗ್ಗೆ ಕೂಡ ಸಾಕಷ್ಟು ಅನುಮಾನಗಳಿದ್ದಾವೆ. ಹೀಗೆ ನಾನು ಅದಕ್ಕೆ ಹೋಗಲ್ಲ. ಆದರೆ ಯಲಹಂಕದ ಪ್ರಭುತ್ವ ಹೊರದೇಶದಿಂದ ಹೊರರಾಜ್ಯದಿಂದ ಬಂದಂಥದ್ದಲ್ಲ, ಅಲ್ಲಿಯೇ ಒಂದು ಸ್ವತಂತ್ರವಾದಂತಹ ಪ್ರಭುತ್ವ ಇತ್ತು. ಆ ಪ್ರಭುತ್ವದ ಮೂಲ ಪುರುಷ ದೇವರಸೇಗೌಡ ಅಂತಕ್ಕಂಥದ್ದು ಬಹುಪಾಲು ಇತಿಹಾಸಕಾರರು ಇದನ್ನು ಒಪ್ತಾರೆ. ಈ ವಲಸೆ ಬಂದಂತಹ ರಣಬೈರೇಗೌಡನ ವಂಶವನ್ನ ತುಂಬಾ ಜನ ಅನುಮಾನವನ್ನು ಪಡ್ತಾರೆ. ಅದೇ ರೀತಿ ನನಗೆ ಕೆಂಪೇಗೌಡ ಬಹಳ ಮುಖ್ಯ, ಅವನ ವಂಶ ಬಹಳ ಮುಖ್ಯ. ಈ ಕೆಂಪೇಗೌಡ ಯಲಹಂಕದ ಇವರ ಅಪ್ಪ ಆರನೇ ಪ್ರಭು. ಆರನೇ ಪ್ರಭುವಾಗಿ ಕೆಂಪನಂಜೇಗೌಡ ಬಹಳ ಸಾತ್ವಿಕವಾದಂತಹ ಮನುಷ್ಯ. ಅಂದಿನ ಕಾಲಕ್ಕೆ ಒಕ್ಕಲಿಗ ಜನಾಂಗದ ಈ ಒಂದು ವಂಶ, ಪ್ರಭು ವಂಶ ಗುರುಕುಲವನ್ನ, ಗುರುಕುಲದಲ್ಲಿ ವಿದ್ಯೆಯನ್ನು ಕಲಿಸ್ತಾರೆ. ಇದು ಮಹಾ ದೊಡ್ಡ, ನಾವು ಇಂದಿನ ಒಕ್ಕಲಿಗರಿಗೆ ನಾವು ಹೇಳಬೇಕಾದಂತಹ ಒಂದು ದೊಡ್ಡ ಸಂದೇಶ. ಕೆಂಪನಂಜೇಗೌಡರ ತಂದೆ ಕೆಂಪನಂಜೇಗೌಡರನ್ನ ಶಿವಗಂಗೆ ಶಂಕರಾಚಾರ್ಯರು ಸ್ಥಾಪಿಸಿದಂತಹ ಒಂದು ಆಧ್ಯಾತ್ಮಿಕ ಮಠದಲ್ಲಿ ಇಟ್ಟು ಕೆಂಪೇಗೌಡರಿಗೆ, ಕೆಂಪನಂಜೇಗೌಡರಿಗೆ ಎಲ್ಲ ಸರ್ವವಿದ್ಯೆ ಪಾರಂಗತ ವೇದಗಳು ಮತ್ತು ಸುಭಾಷಿತಗಳು ಎಲ್ಲ ಸಂಸ್ಕೃತವನ್ನ ಕಲಿಸಿ ಸರ್ವವಿದ್ಯೆ ಪಾರಂಗತರನ್ನಾಗಿ ಕೆಂಪೇ ಕೆಂಪನಂಜೇಗೌಡನ ಮಾಡ್ತಾರೆ. ಕೆಂಪೇನಂಜೇಗೌಡ ಅಧಿಕಾರಕ್ಕೆ ಬಂದ ಮೇಲೆ ಅವರು ಕೂಡ ಈ ನಾಡಿನ ಅಭಿವೃದ್ಧಿಗೆ ಸಾಕಷ್ಟು ಕಾಣಿಕೆಯನ್ನು ಕೊಡ್ತಾರೆ. ಸುಮಾರು ಎಂಬತ್ತು ವರ್ಷಗಳ ಕಾಲ ಕೆಂಪನಂಜೇಗೌಡ ಬದುಕಿರ್ತಾರೆ. ಕೆಂಪನಂಜೇಗೌಡ ನಂತರ ಕೆಂಪೇನಂಜೇಗೌಡನಿಗೆ ಇಬ್ಬರು ಗಂಡು ಮಕ್ಕಳಿರ್ತಾರೆ. ಇದೇ ನಾಡಪ್ರಭು ಕೆಂಪೇಗೌಡ, ಇನ್ನೊಬ್ಬ ಮಗ, ಅವನಿಗೆ ರಾಜಕೀಯದಲ್ಲಿ ಅಷ್ಟು ಆಸಕ್ತಿ ಇರೋದಿಲ್ಲ. ಆ ರಾಜಕೀಯದಲ್ಲಿ ಅಷ್ಟು ಆಸಕ್ತಿ ಇಲ್ಲದೆ ಇರತಕ್ಕಂಥ ಆ ಮಗನಿಗೆ ಬೇಗ ಮದುವೆ ಮಾಡ್ತಾರೆ, ಸರಿ ಹೋಗ್ತಾನೇನೋ ಅಂತ. ಆ ಬೇಗ ಮದುವೆ ಮಾಡಿದಂತಹ ಏನು ಆಹುತಿ ಕೊಟ್ಟರ ದೊಡ್ಡ ಮಹತಾಯಿ ಆ ಒಂದು ಲಕ್ಷ್ಮೀ ದೇವಿ, ಅವಳೇ ಹಿರಿ ಮಗನ ಹೆಂಡತಿ.
ಯಾವಾಗ ಅವನಿಗೆ ಹಿರಿಯ ಮಗನಿಗೆ ರಾಜ್ಯಭಾರದ ಬಗ್ಗೆ ಆಸಕ್ತಿ ಬಂದಿರೋ, ಎರಡನೇ ಮಗ ನಾಡಪ್ರಭು ಕೆಂಪೇಗೌಡ ಅವನನ್ನ ಎಗೇನ್ ಅವರು ಅಭ್ಯಾಸ ಮಾಡಿದಂತಹ ಶಿವಗಂಗೆ ಗುರುಕುಲಕ್ಕೆ ಸೇರಿಸ್ತಾರೆ. ಅಲ್ಲಿ ಸಾಮಾನ್ಯರಲ್ಲಿ ಸಾಮಾನ್ಯನಂತೆ ಅವನು ಬೆಳೀತಾನೆ. ಕೆಂಪೇಗೌಡ ಸರ್ವವಿದ್ಯೆ ಪಾರಂಗತನಾಗ್ತಾನೆ. ಅಲ್ಲಿ ಮೂರು ಜನ ಸ್ನೇಹಿತರು ಅವರಿಗೆ ಸಿಗ್ತಾರೆ. ಒಬ್ಬ ವೀರಣ್ಣ ಅಂತೇಳಿ, ಇನ್ನೊಬ್ಬರು ಮೂರು ಜನ ಸ್ನೇಹಿತರು ಸಿಗ್ತಾರೆ. ಈ ಮೂರು ಜನ ಸ್ನೇಹಿತರು ಕೂಡ ಜೀವನವಿಡೀ ಅವರನ್ನ ಅವರ ರಾಜ್ಯಭಾರಕ್ಕೆ ಬಂದಾಗಲೂ ಕೂಡ ಅವರನ್ನ ಜೊತೆಗೆ ಇಟ್ಕೊಂಡು ಅವರ ಸಲಹೆಯನ್ನು ಕೊಡ್ತಾರೆ. ಕೆಂಪೇಗೌಡನ ದೊಡ್ಡ ವ್ಯಕ್ತಿತ್ವ ಇಲ್ಲೇ ಇರೋದು. ಅವನಿಗೆ ಪರಿಚಯ ಆದಂತಹ, ಅವನಿಗೆ ನಿಷ್ಠೆ ಉಳ್ಳಂತಹ ಸ್ನೇಹಿತರನ್ನ ಅವನ ಬದುಕಿನಲ್ಲಿ ಬಿಡದೆ ಅವರ ಆಸ್ಥಾನದ ಕವಿಯನ್ನಾಗಿ ಮಾಡ್ಕೊಳ್ತಾನೆ ಲಕ್ಷ್ಮೀಕಾಂತನು. ಆ ಕವಿ ಕೆಂಪೇಗೌಡನ ಪರಾಕ್ರಮಗಳ ಬಗ್ಗೆ ಒಂದು ದೊಡ್ಡ ಕಾವ್ಯವನ್ನೇ ಬರೀತಾನೆ. ವೀರಣ್ಣ ಮತ್ತು ನಂದೀಶ್ ಏಕಾಂಬರ ಶಾಸ್ತ್ರಿ ಅಂತಕ್ಕಂಥ ಈ ಸ್ನೇಹಿತರು ಅವನಿಗೆ ಬಾಲ್ಯದಿಂದಲೂ ಸ್ನೇಹಿತರಾಗಿದ್ದವರು ಅವನಿಗೆ ಮಂತ್ರಿಗಳಾಗಿ, ಆಸ್ಥಾನದ ಕವಿಗಳಾಗಿ ಅವನಿಗೆ ಇದು ಮಾಡ್ತಾರೆ. ಗುರುಕುಲದಿಂದ ಬಂದ ಮೇಲೆ ಕೆಂಪೇಗೌಡರು ಇವರಿಗೆ ಚೆನ್ನಮಾಂಬೆ ಅಂತಕ್ಕಂಥ ತನ್ನ ಬಂಧುವನ್ನೇ ತಂದು ಮದುವೆ ಮಾಡ್ತಾರೆ. ಮದುವೆ ಮಾಡಿ ಯುವರಾಜನ ಪಟ್ಟ ಕಟ್ತಾರೆ. ಒಂದು ದೊಡ್ಡ ಅನುಕೂಲ ಏನಾಯ್ತು ಕೆಂಪೇಗೌಡರಿಗೆ ಅಂತಂದ್ರೆ, ಅವರ ಅಪ್ಪ ಎಂಬತ್ತು ವರ್ಷಗಳ ಕಾಲ ಬದುಕಿರ್ತಾರೆ. ಹಾಗಾಗಿ ಯುವರಾಜನಾಗಿ ಯುವರಾಜನಾಗಿ ದೀರ್ಘಕಾಲ ಇರ್ತಾರೆ. ಈ ಯುವರಾಜ ಯುವರಾಜನಾಗಿ ದೀರ್ಘಕಾಲ ಇರ್ತಕ್ಕಂಥ ಸಂದರ್ಭದಲ್ಲಿ ಅಪ್ಪನ ಎಲ್ಲ ಅನುಭವಗಳನ್ನು ಕೂಡ ಕಲಿತಾರೆ. ಹಂಪಿ ವಿಜಯನಗರ ಸಾಮ್ರಾಜ್ಯ, ನೀವು ಕರ್ನಾಟಕ ಸ್ವತಂತ್ರಕ್ಕಿಂತ ಪೂರ್ವದಲ್ಲಿ ಈ ದೇಶ ಗಂಗರು ಆಳಿದರು. ಇಡೀ ದೇಶವನ್ನ ಗಂಗರು, ಗಂಗರು ಅಂದರೆ ಒಕ್ಕಲಿಗರು, ಒಕ್ಕಲಿಗರ ಮೂಲ ಗಂಗರು. ಆಮೇಲೆ ಅವರು ರಾಷ್ಟ್ರಕೂಟರಾಗ್ತಾರೆ, ಹೊಯ್ಸಳರಾಗ್ತಾರೆ. ಹಾಗೆ ಯಲಹಂಕದ ಪ್ರಭುಗಳು ಕೂಡ ಈ ಒಂದು ಜಿನಲಾಜಿಕಲ್ ಟ್ರೀನಲ್ಲೇ ಬಂದಂಥವರು. ಸೊ ಹಾಗಾಗಿ ಗಂಗರು ಇಡೀ ಪ್ರಪಂಚವನ್ನ, ಸಾರಿ, ಇಡೀ ಭಾರತವನ್ನ ಗಂಗರು ಆಳ್ತಾರೆ. ಆ ಗಂಗರ ಬೇರೆ ಈ ಒಂದು ಯಲಹಂಕ ಆಗುತ್ತೆ. ಗಂಗರು ಈ ರಾಷ್ಟ್ರವನ್ನ ಸುಮಾರು ಏಳು ನೂರು ವರ್ಷಗಳ ಕಾಲ ಆಳ್ತಾರೆ. ಇದು ಅಂತಹ ಇತಿಹಾಸ ಇರತಕ್ಕಂಥ ಕೆಂಪೇಗೌಡನ ವಂಶ. ಏಳು ನೂರು ವರ್ಷಗಳ ಆದ ಮೇಲೆ ಈ ದೇಶದಲ್ಲಿ ಇನ್ನೊಬ್ಬ ಇದೇ ವಂಶದ ಅಧಿಕಾರ ಹಿಡಿದಂಥವರು ದೇವೇಗೌಡ. ಇಡೀ ರಾಷ್ಟ್ರದಲ್ಲಿ ಗಂಗರ ಗಂಗರ ಮೂಲ ಪುರುಷ ಸ್ತ್ರೀ ಪುರುಷ, ಅವನು ರಾಜ, ಮೊದಲನೇ ಆದಿ ರಾಜ ಅವನು. ಹಾಗಾಗಿ ದೇವೇಗೌಡರಿಗೆ ಇತ್ತೀಚೆಗೆ ಗಂಗಶ್ರೀ ಪುರುಷ ಅಂತ ಬಿರುದನ್ನು ಕೂಡ ಸಮಾಜ ಕೊಡ್ತು. ಇಡೀ ಪ್ರಪಂಚದಲ್ಲಿ, ಇಡೀ ದೇಶದಲ್ಲಿ ರಾಷ್ಟ್ರಮಟ್ಟದಲ್ಲಿ ಒಬ್ಬ ಒಕ್ಕಲಿಗ, ಗಂಗವಂಶದ ಒಕ್ಕಲಿಗ ಚರಣಸಿಂಗ್ ಹಿಡಿತಾರೆ ಮೊದಲು. ಆದರೆ ಚರಣಸಿಂಗ್ ದೀರ್ಘಕಾಲ ಇರಲಿಲ್ಲ. ದೇವೇಗೌಡರು ಹನ್ನೆರಡು ತಿಂಗಳಾದರೂ ಕೂಡ ಅವರಿಗಿಂತ ಹೆಚ್ಚು ಪಡೆ ಇರ್ತಾರೆ. ಕೆಂಪೇಗೌಡನ ಅಧಿಕಾರಾವಧಿ ಸಾವಿರದ ಐನೂರ ಹದಿಮೂರರಿಂದ ಸಾವಿರದ ಐನೂರ ಐವತ್ತೊಂಬತ್ತು. ಇವನು ಯುವರಾಜನಾಗಿ ಹಂಪಿ ವಿಜಯನಗರ ಸಾಮ್ರಾಜ್ಯ, ಈ ಕರ್ನಾಟಕ ಸ್ವತಂತ್ರ ಪೂರ್ವದಲ್ಲಿ ಕರ್ನಾಟಕ ಗಂಗರಾಳರು, ರಾಷ್ಟ್ರಕೂಟರಾಗಿ ಆಳರು, ಯದುವಂಶ ಆಳರು, ವಿಜಯನಗರ ಸಾಮ್ರಾಜ್ಯ ಬಹಳ ದೊಡ್ಡ ಸಾಮ್ರಾಜ್ಯ. ಆ ಸಾಮ್ರಾಜ್ಯಕ್ಕೆ ಕೆಂಪೇಗೌಡರ ಗಂಗವಂಶ ಅವರು ಸಾಮಂತರಾಗಿರ್ತಾರೆ. ಸೊ ಇವರು ಕೆಂಪೇಗೌಡರು ಕೆಂಪೇಗೌಡರು ಹೋಗುವಾಗ ಒಂದು ಯುವರಾಜ ಆಗಿದ್ದಾಗ ಅಪ್ಪನ ಜೊತೆ ಹೋಗ್ತಾ ಇರುವಾಗ ಒಂದು ಕನಸನ್ನ ಕಾಣ್ತಾರೆ ಹಂಪಿನಲ್ಲಿ. ಹಂಪಿ ಬಹಳ ಸುಂದರವಾದ ನಗರ, ನಾನು ಕೂಡ ಇಂಥ ಒಂದು ನಗರವನ್ನು ಕಟ್ಟಬೇಕು ಅಂತ ಹೇಳಿ ಒಂದು ಸಂಕ ಕನಸನ್ನು ಕಂಡು ಯುವರಾಜರಾಗಿದ್ದಾರೆ, ಕನಸನ್ನ ಕಾಣ್ತಾರೆ. ಕೆಂಪೇಗೌಡ ರಾಜರಾಗುವ ಹೊತ್ತಿಗೆ ಕೃಷ್ಣದೇವರಾಯ ರಾಜ್ಯಭಾರ ಮಾಡ್ತಾ ಇರ್ತಾನೆ. ಕೆಂಪೇಗೌಡರ ಪರಾಕ್ರಮ ಇವರೆಲ್ಲರೂ ಕಂಡು ಅವನಿಗೆ ಬಹಳ ಪ್ರೀತಿಯಾಗಿ ಕೃಷ್ಣದೇವರಾಯರಿಗೆ ತುಂಬ ಪ್ರೀತಿ ಬರುತ್ತೆ. ಕೃಷ್ಣದೇವರಾಯರು ಇವರಿಗೆ ಬೆಂಗಳೂರನ್ನ ಕಟ್ಟಲಿಕ್ಕೆ ಸಹಕಾರ ಕೊಡ್ತಕ್ಕಂಥವ್ರು, ಚಿಕ್ಕರಾಯರೇ ಮತ್ತು ಬೇರೆ ಅಲ್ಲ ಅಂತಕ್ಕಂಥದ್ದು ಇತಿಹಾಸದಲ್ಲಿದೆ. ಬೆಂಗಳೂರನ್ನು ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಬೆಂಗಳೂರನ್ನು ಕಟ್ತಾರೆ. ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕುವೆಂಪು ಅವರು, ಅದೇ ವಂಶದ ಕುವೆಂಪು ಅವರೇ ಹೇಳಿದ್ರು ಕಲಿಯುಗದಲ್ಲಿ ಈ ಇಪ್ಪತ್ತೊಂದನೇ ಇಪ್ಪ ಹತ್ತೊಂಬತ್ತನೇ ಶತಮಾನದಲ್ಲಿ. ಆ ಚಿಂತನೆಯನ್ನು ಕೆಂಪೇಗೌಡ ಅವಾಗಲೇ ಮಾಡಿ ಬೆಂಗಳೂರನ್ನ ಇವತ್ತು ಇಡೀ ರಾಜ್ಯದ ಬೊಕ್ಕಸಕ್ಕೆ ಐವತ್ತು ಪರ್ಸೆಂಟ್ ಹಣ ಬೆಂಗಳೂರಿಂದ ಬರ್ತಾ ಇದೆ. Fifty percent of the budget revenue is coming from Bangalore. ಇದಕ್ಕೆ ಅಡಿಪಾಯ ಹಾಕಿದಂಥ ಮಹಾನ್ ಚೇತನ ಕೆಂಪೇಗೌಡ. ಒಂದು ವ್ಯಾಪಾರಿಕ ನಗರವನ್ನಾಗಿ ಅವನು ಮಾಡ್ತಾರೆ. ಕೋಟೆಗಳ ಕೋಟೆ ವಿಷಯಗಳಲ್ಲಿ ಲಕ್ಷ್ಮೀ ದೇವಮ್ಮ ಮಹಾನ್ ಒಬ್ಬ ಮಾವನಿಗೆ ನಮ್ಮ ಹಿಂದೂ ಸಂಸ್ಕೃತಿಯ ಮಾವನ ಕುಟುಂಬದ ಏಳಿಗೆಗಾಗಿ ತ್ಯಾಗಮಯಿಯಾದ ತ್ಯಾಗವನ್ನು ಕೊಟ್ಟಂತ, ಯಾರನ್ನೂ ಕೇಳದೆ ತ್ಯಾಗವನ್ನು ಕೊಟ್ಟಂಥವಳು ಲಕ್ಷ್ಮೀದೇವಿ. ಆ ಲಕ್ಷ್ಮೀ ದೇವಿಯನ್ನ ನಮ್ಮ ಒಕ್ಕಲಿಗ ಸಮಾಜದ ಮಹಿಳೆಯರು ಆದರ್ಶ ಮಹಿಳೆ ಅಂತ ನಾವು ಅವಳನ್ನು ಪೂಜೆ ಮಾಡಬೇಕಾಗಿದೆ ಅಂತಕ್ಕಂಥ ಮಾತನ್ನು ನಾನು ಹೇಳಿಕೆ ಬರ್ತೇನೆ. ಇನ್ನು ನಮ್ಮ ಸಮಾಜದಲ್ಲಿ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಈ ಒಂದು ಒಕ್ಕಲಿಗ ಸಮಾಜಕ್ಕೆ ಗುರು ಇರಲಿಲ್ಲ, ಆಧ್ಯಾತ್ಮ ಇರಲಿಲ್ಲ, ಧರ್ಮಾಚಾರ್ಯಗಳಿರಲಿಲ್ಲ, ಇವೆಲ್ಲರನ್ನೂ ಪೂಜೆ ಮಾಡತಕ್ಕಂಥ ಒಂದು ಜಾತಿಯು.
ಈ ಇನ್ನೊಂದು ಬಹಳ ಸ್ವಾರಸ್ಯಕರವಾದಂಥದ್ದು, ಇಡೀ ದೇಶದ ಸ್ವತಂತ್ರ ಪೂರ್ವದಲ್ಲಿ ಮುನ್ನೂರರಲ್ಲಿ ಒಬ್ಬ ಜರ್ಮನಿಯವನು ಬರ್ತಾನೆ, ಬಂದು ಎಲ್ಲ ನೋಡಿ ಬರೀತಾನೆ, ಈ ದೇಶದಲ್ಲಿ ಬ್ರಾಹ್ಮಣರು ಮೊದಲು, ನಂತರ ಒಕ್ಕಲಿಗರನ್ನೇ ಎರಡನೇ ಸ್ಥಾನದಲ್ಲಿದ್ದಾರೆ, ಅದೇ ಸೆಕೆಂಡ್ ಅಂತಕ್ಕಂಥದ್ದು. ಇನ್ನೊಬ್ಬ ರಿಸರ್ಚರ್ ಬರೀತಾನೆ, ಈ ಭಾರತ ಜನ ಭಾರತ ದೇಶದಲ್ಲಿ ಅತಿ ಸಂಖ್ಯೆಯಲ್ಲಿ ಅಧಿಕ ಸಂಖ್ಯೆಯಲ್ಲಿದ್ದಂಥ ಒಕ್ಕಲಿಗ ಸಮುದಾಯ ಕೊನೆಗೆ ಒಡೆದು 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 ಬೇರೆ ಜಾತಿಗಳೆಲ್ಲ ಹುಟ್ಕೊಂಡು ಅಂತ ಹೇಳಿ ಒಬ್ಬ ಸಂಶೋಧಕ ಹೇಳ್ತಾನೆ. ಇಂಥ ಒಂದು ಇತಿಹಾಸ ಇದ್ದಂಥ ಒಂದು ಜನಾಂಗಕ್ಕೆ ಒಬ್ಬ ಗುರು ಇರಲಿಲ್ಲ, ಒಬ್ಬ ಆಧ್ಯಾತ್ಮಿಕ ಚಿಂತನೆ ಚಿಂತಕ ಇರಲಿಲ್ಲ. ಅಂಥದಕ್ಕೆ ಒಂದು ಆಧ್ಯಾತ್ಮಿಕ ನಾಯಕತ್ವವನ್ನು ಕೊಟ್ಟಂಥವರು ಬಾಲಗಂಗಾಧರನಾಥ ಸ್ವಾಮೀಜಿಯವರು. ಬಾಲಗಂಗಾಧರ ಸ್ವಾಮೀಜಿಯವರನ್ನ ಈ ಕುಲ ಗುರು ಅಂತ ನಾವು ಸ್ವೀಕಾರ ಮಾಡಬೇಕಾಗಿದೆ. ಕುಲಗುರು ಅಂತ ನಾವು ಸ್ವೀಕಾರ ಮಾಡಬೇಕು. ಈ ದಿಕ್ಕಿನಲ್ಲಿ ಈ ಸಮಾಜ ಎಲ್ಲರ ಮನೆಯಲ್ಲೂ ಕೂಡ ಕುವೆಂಪು ಅವರ ಭಾವಚಿತ್ರ ಇರಬೇಕು ಮತ್ತು ನಮ್ಮ ಬಾಲಗಂಗಾಧರ ಸ್ವಾಮೀಜಿಯವರ ಭಾವಚಿತ್ರ ಇರಬೇಕು ಅಂತ ಹೇಳ್ತಾ, ನಂತರ ಕೆ ಎಚ್ ರಾಮಯ್ಯನವರನ್ನು ನಾವು ಮರೆಯುವುದಿಲ್ಲ. ನಿಧಾನವಾಗಿ ಪರವಾಗಿಲ್ಲ, ನಾನು ಅದಕ್ಕೆ ಹೇಳ್ತೇನೆ, ಯಾಕೆಂದರೆ ಈಗ ಇರೋದೇ ಅವರನ್ನು ನೆನೆಯಕ್ಕೆ ನಾನು ಮುಗಿಸಲ್ಲ, ನಾನು ಬೇಜಾರು ಮಾಡಿಕೊಂಡು ಮಾಡ್ತೀನಿ. ಕೆ ಎಚ್ ರಾಮಯ್ಯ ಹದಿನೆಂಟನೇ ಶತಮಾನದಲ್ಲಿ ಒಕ್ಕಲಿಗ ಸಮಾಜದಲ್ಲಿ ಬ್ಯಾರಿಸ್ಟರ್ ಆಗಿ ದೊಡ್ಡ ವಿದ್ಯಾವಂತರಾದಂಥ ಮಹಾನ್ ಚೇತನ ಕೆ ಎಚ್ ರಾಮಯ್ಯ. ಅಲ್ಲಿದ್ದಂಥ ಒಕ್ಕಲಿಗರಲ್ಲಿ ಅಷ್ಟೊಂದು ದೊಡ್ಡ ವಿದ್ಯಾವಂತರಾದಂಥ ಯಾರೂ ಇರಲಿಲ್ಲ. ಕೆ ಎಚ್ ರಾಮಯ್ಯ ಮಹಾರಾಜರಿಗೆ ಬಹಳ ಹತ್ತಿರದಿಂದ ಇದ್ದಂಥವರು. ಜನಪರ ಯೋಜನಾ, ಕೋಆಪರೇಟಿವ್ ಡಿಪಾರ್ಟ್ಮೆಂಟು, ಬ್ಯಾಕ್ವರ್ಡ್ ಕ್ಲಾಸು, ಹೀಗೆ ನೂರೆಂಟು ಕಾರ್ಯಗಳನ್ನು ಮಾಡಿ ಜನಪರವರಾಗಿದ್ದರು. ಒಕ್ಕಲಿಗರಲ್ಲಿ ಅವರೇ ಪ್ರಪ್ರಥಮವಾದಂತಹ ದೊಡ್ಡ ವಿದ್ಯಾವಂತ ಅಂತಕ್ಕಂಥದ್ದು ಅವರು ಕೆ ಎಚ್ ರಾಮಯ್ಯನವರ ಹೆಸರಲ್ಲಿದೆ. ಹತ್ತೊಂಬತ್ತನೇ ಶತಮಾನದಲ್ಲಿ ಕುವೆಂಪು ಕುವೆಂಪು ಅವರು ಪ್ರಥಮ ಶ್ರೇಷ್ಠ ಶಿಕ್ಷಣ ತಜ್ಞ, ಪ್ರಥಮ ಶ್ರೇಷ್ಠ ಸಾಹಿತ್ಯ ಒಕ್ಕಲಿಗರಲ್ಲಿ, ಪ್ರಥಮ ವೈಜ್ಞಾನಿಕ ಆಧ್ಯಾತ್ಮಿಕ ಚಿಂತಕ, ಒಬ್ಬ ಶೂದ್ರ ಆಧ್ಯಾತ್ಮವನ್ನು ವೈಜ್ಞಾನಿಕವಾಗಿ ವಿಚಾರಣೆ ಮಾಡಿದಂಥ ಬಸವಣ್ಣನ ನಂತರ ಆಧುನಿಕ ಬಸವಣ್ಣ ಅಂತ ಕುವೆಂಪು ಅವರನ್ನು ಕರೀಬೇಕಾಗಿದೆ. ಆಧುನಿಕ ಬಸವಣ್ಣ ಕುವೆಂಪು, ವೈಜ್ಞಾನಿಕವಾಗಿ ಚಿಂತನೆ ಮಾಡಿದಂಥ ಕುವೆಂಪು ಮಹಾ ದೊಡ್ಡ ಚೇತನ, ಒಕ್ಕಲಿಗ ಸಮ ಒಕ್ಕಲಿ ಪ್ರಥಮ ಒಕ್ಕಲಿಗ ಕುಲಪತಿ, ಕನ್ನಡದ ಪ್ರಥಮ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕುವೆಂಪು ಅವರಲ್ಲದೆ ಒಕ್ಕಲಿಗ ಸಮಾಜದಲ್ಲಿ ಸಾಹಿತ್ಯಾತ್ಮಕ ಆಧ್ಯಾತ್ಮಿಕ ಜ್ಞಾನಗಳ ಉತ್ತುಂಗ ಶಿಖರ ಇನ್ಯಾರೂ ಕೂಡ ತಲುಪಲಿಕ್ಕೆ ಸಾಧ್ಯವಾಗಿಲ್ಲ. ಅವರನ್ನು ನಾವು ಒಕ್ಕಲಿಗ ಸಮಾಜದ ಸಾಂಸ್ಕೃತಿಕ ಆಧ್ಯಾತ್ಮಿಕ ರಾಯಭಾರಿ ಅಂತ ನಾವು ಕರೀಬೇಕಾಗಿದೆ. ಸರ್ಕಾರ ಕರೆಯೋದು ಬೇಡ, ನಾವು ಯೋಚನೆ ಮಾಡೋದು ಬೇಡ, ನಾವು ಕರೆಯೋಣ, ನಾವು ಸಂಕಲ್ಪ ಮಾಡೋಣ. ಕೆ ವೆಂಕಟಲಿಂಗೇಗೌಡರು, ಅಂದಿನ ವೆಂಕಟಲಿಂಗೇಗೌಡರು ಅಂತಾರಾಷ್ಟ್ರೀಯ ತಜ್ಞರು, ಹತ್ತು ಪುಸ್ತಕಗಳನ್ನು ಬರೆದಿದ್ದಾರೆ.
ಇಂಗ್ಲೀಷ್ ಇಂಗ್ಲೆಂಡಿನಲ್ಲಿ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸಲ್ಲಿ ಪ್ರಥಮ ಒಕ್ಕಲಿಗ, ಪಿ ಎಚ್ ಡಿ ತೆಗೆದುಕೊಂಡಂಥ ಪ್ರಥಮ ಒಕ್ಕಲಿಗ, ಇಡೀ ಇಡೀ ಇಂಡಿಯಾದಲ್ಲಿ ಹತ್ತರಲ್ಲಿ ಒಬ್ಬರು. ಇಂತಹ ಮಹಾನ್ ವ್ಯಕ್ತಿಗಳನ್ನು ನೀಡಿದಂತಹ ಈ ಸಮಾಜ. ನಾನು ಏನು ಹೇಳಲಿಕ್ಕೆ ಬಯಸ್ತೇನೆ ಅಂತಂದರೆ, ಇಷ್ಟೆಲ್ಲ ನಾನು ಮುಗಿಸ್ತೇನೆ ಈಗ. ಇವತ್ತು ಜಾತಿ ಹೋಗಬೇಕೇ ಬೇಡವೇ ಅಂತ ಒಂದು ಕವನವನ್ನು ಓದ್ತೇನೆ. ವಿಶ್ವದಲ್ಲಿ ಎಲ್ಲ ಜಾತಿ ರೂಪ ಸ್ವಭಾವ ಜೀವನ ಶೈಲಿಗಳಿಂದಾಗಿರುವ ಜಾತಿ, ಜಾತಿ ಇರುವುದು ಸಸ್ಯ ಪ್ರಾಣಿಗಳಲ್ಲಿ, ಜೀನುಗಳಿಂದಾಗಿರುವ ಜಾತಿ, ವಂಶ ಪಾರಂಪರ್ಯವಾಗಿ ಬರುವುದು ಜಾತಿ, ಮೇಲು ಕೀಳು ಬೇಡ ಜಾತಿಗಳಲ್ಲಿ, ಮಠ ಬೇಡ ಜಾತಿ ಹೆಸರಿನಲ್ಲಿ, ಅಧಿಕಾರದ ಮೆಟ್ಟಲುಗಳಾಗ ಆಗಬಾರದು ಜಾತಿ, ವೈಷಮ್ಯ ಬೇಡ ಜಾತಿ ನಡುವೆ, ಬಿಟ್ಟು ಬಿಡಿ ಜಾತಿಯ ಅದರ ಪಾಲಿಗೆ. ಹಾಗಾಗಿ ಜಾತಿಯನ್ನು ನಿರ್ಮಾಣ ಮಾಡಲಿಕ್ಕೆ ಅದು ಸಾಧ್ಯವಿಲ್ಲ. ಆದ್ಮೇಲೆ ಈ ಎಲ್ಲ ಐತಿಹಾಸಿಕ ಮತ್ತು ವಾಸ್ತವಿಕ ಅಂಶಗಳ ಹಿನ್ನೆಲೆಯಲ್ಲಿ ಒಕ್ಕಲಿಗರ ಸಾಂಸ್ಕೃತಿಕ ನಾಯಕರಾಗಿ ಕುವೆಂಪು ವಿಶ್ವಮಾನದ ತತ್ವದ ಅಡಿಯಲ್ಲಿ ಒಕ್ಕಲಿಗರ ಗುರು ಬಾಲಗಂಗಾಧರ ಸ್ವಾಮೀಜಿಯವರ ಸ್ಫೂರ್ತಿ ನೆಲೆಯಲ್ಲಿ ಮತ್ತು ಯಲಹಂಕ ಪ್ರಭುಗಳಾದ ನಾಡಪ್ರಭು ಕೆಂಪೇಗೌಡನ ಪ್ರಭುತ್ವದ ಆದರ್ಶದ ಮಾರ್ಗದರ್ಶನದಲ್ಲಿ ಸಮಾಜ ಕಟ್ಟುವ ಪೋಷಿಸುವ ಜವಾಬ್ದಾರಿಗಳು ನಮ್ಮಲ್ಲಿ ಮೈತಾಳಲಿ ಎಂದು ಆ ಭೈರವನಲ್ಲಿ ಮತ್ತು ಬಾಲಗಂಗಾಧರ ಸ್ವಾಮೀಜಿಯವರ ಆತ್ಮಗಳಲ್ಲಿ ಪ್ರಾರ್ಥಿಸಿ ನಾವೆಲ್ಲ ಮುನ್ನಡೆಯೋಣ. ನಮಸ್ಕಾರ.